ಸರ್,
ಓಂ ಶ್ರೀಮನ್ಮಹಾಗಣಾಧಿಪತಯೇ ನಮೋ ನಮಃ.
ಫೋನ್ ಬರ್ತೈತಾ?
ಆ ಲೆವೆಲ್ ಮಾಡ್ಬಿಟ್ರೆ ಇವಾಗ ಅದು ಮಾಡುವಾಗ ಏನು ಡಿಸ್ಟರ್ಬ್ ಆಗುತ್ತೆ. ಅದನ್ನ ಸ್ವಲ್ಪ ಮಾಡ್ಕೋಬೇಕು ಅದನ್ನ. ಅವ್ರದ್ದು ಅದ್ರದ್ದು ಪ್ಲಾನ್ ತಗೊಂಡ್ರೆ ಅವ್ರು ಆಗ ಟ್ರೀಟ್ಮೆಂಟ್ ಆಗಿದೆ ಅದು. ಆ ಪ್ಲಾನ್ ತಗೊಂಡು ಅದು ಎಲ್ಲಿ ಬರುತ್ತೆ, ಹೆಂಗ್ ಬರುತ್ತೆ ಅಂತ ಗೊತ್ತಾದ್ರೆ ಅದಕ್ಕೆ ಅಡ್ಜಸ್ಟ್ ಆಗುತ್ತೆ. ಇವಾಗ ಅವ್ರು ವಾಲ್ ಇಷ್ಟು ಕಟ್ಟಬೇಕು ಅಂತ ಇಲ್ಲಿ ಇರ್ತಾರೆ.
ಸರಿ ಅಣ್ಣ,
ನೀವು ಅದ್- ನೀವು ಅದನ್ನೇ ಕಂಟಿನ್ಯೂ ಮಾಡ್ಬಿಡ್ಬೇಕಂದ್ರೆ ಬಿಟ್ಬಿಡ್ಬೋದು.
ಸರಿ ಅಣ್ಣ, ಆಯ್ತು.
ಮಾಂ ಕಿಪರೇತ್ರ ಸ್ಥಿರೈರಂಗೈ ಸುಷ್ಟಿವಾಗಂ ಸ್ವಸ್ತಿನಾಭೆ ವಿಜಯಮದೇವ ಇದನ್ನದಾಯ ಸ್ವಸ್ತಿನ ಕೋಶಾ ವಿಶ್ವವೇದ ಸ್ವಸ್ತಿನಷ್ಟಾರ್ಕ್ಷಮೇ ಸ್ವಸ್ತಿನ ಬೃಹಸ್ಪತಿರ್ದದಾತು. ಓಂ ಶಾಂತಿ ಶಾಂತಿ ಶಾಂತಿ. ಓಂ ರಾಜಾಧಿರಾಜಾಯ ಪ್ರತ್ಯಕ್ಷ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ. ತ್ವಮೇ ಕಾಮಾನ್ ಕಾಮಕಾಮಾಯ ಮಶ್ರಂ ಕಾಮೇಶ್ವರೋ ವೈ ಶ್ರವಣೋ ದದಾತು.
ಅಲ್ಲಿ ಅವನು ಮಾಡಿರಬೇಕು ಒಳ್ಳೇದು.
ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ. ಮಹಾಗಣಪತಿ ಲಕ್ಷ್ಮೀ ವೆಂಕಟೇಶ್ವರ ಮಹಾಲಕ್ಷ್ಮೀ ನಮಃ. ಹರಿದ್ರಾ ಸ್ತೋತ್ರ ಬಿಲ್ವಾ ಸ್ತೋತ್ರ ಪುಷ್ಪ ದ್ರವ್ಯಂ ಸಾಧ್ಯಂ ದ್ರವತ್ಯ ಸಂಯುಕ್ತ ಅಮ್ಮಧಿನ ಅಮ್ಮಯ.
ಎಲ್ರಿಗೂ ಕೊಡಪ್ಪ, ಎಲ್ಲರಿಗೂ ಕೊಡಪ್ಪ ಮಂಗ್ಳೂರ್.
ಮೀಟ್ರು ರಿಟರ್ನಿಂಗ್ ವಾಲ್ ಇದೆಯಣ್ಣ. ಆ ಕಡೆ ಈ ಕಡೆ ಎರಡು ಸೈಡ್ ರಿಟರ್ನಿಂಗ್ ವಾಲ್ ಮತ್ತು ಮೇಲೆ ಮೆಶ್ ಇದೆಯಣ್ಣ.
ಈ ಕಡೆ.
ಈ ಕಡೆಗೆ ಹದಿನೈದು ಮೀಟರ್ ಇದೆ.
ಹಾ, ಇವಾಗ ಇಲ್ಲಿ ಮನೆ ಇದೆ ಅಡ್ಡ, ಹೆಂಗ್ ಎಕ್ಸ್ಟೆಂಡ್ ಮಾಡ್ತೀಯಾ?
ಹಾಂ ಅಣ್ಣ. ಅಣ್ಣ, ಆ ಕಡೆಗೆ ಒಂದು ಸ್ವಲ್ಪ ಎಳ್ಕೋಬೇಕಣ್ಣ. ಆ ಟ್ರಾನ್ಸ್ಫಾರ್ಮರ್ ತೆಗ್ಸ್ಬಿಟ್ಟು ಅದು ಹಾಂ ಅದು ತೆಗ್ಸ್ಬಿಟ್ಟು ಅದನ್ನ ಸ್ವಲ್ಪ ವೈಡಿಂಗ್ ಮಾಡ್ಕೋಬೇಕಣ್ಣ, ಡಿವೈಡ್ ಮಾಡ್ಕೊಂಡು.
ಆ ತೆಗ್ಸ್ತೀವಿ. ಓಕೆ, ಅದೇ ಏನ್ ಮಾಡ್ತೀಯಾ ಇವಾಗ?
ಹಾಂ ಅಣ್ಣ.
ಅಲ್ಲಿ ನಮ್ಮ ಇಲ್ಲಿ ಏನ್ ಮಾಡ್ತೀರಾ ಅಂದ್ರೆ, ನೋಡಿ ಇಲ್ಲಿ ಮನೆ ಇದೆ.
ಹಾಂ ಅಣ್ಣ.
ಇವಾಗ ಇದು ಎಂಡು, ಇಲ್ಲಿಂದ ಆ ಕಡೆಗೆ ಎಷ್ಟಾಗುತ್ತೆ ಎಕ್ಸ್ಟೆಂಡ್ ಎಷ್ಟು ಎಕ್ಸ್ಟೆಂಡ್ ಆ ಥರ ಮಾಡ್ಕೋಬೇಕು.
ಹಾಂ ಅಣ್ಣ, ಈ ಕ ಹಾಂ ಹ್ಞೂ ಅಣ್ಣ, ಹನ್ನೆರಡು ಮೀಟ್ರಿಗೆ ಎಷ್ಟು ಬರುತ್ತೆ ಎಕ್ಸ್ಟೆಂಡ್ ಮಾಡ್ಕೊಂಡು ಮಾಡೋಣ.
ಆ ಥರ ಎಕ್ಸ್ಟೆಂಡ್ ಮಾಡ್ಕೊ. ಆ ಟ್ರಾನ್ಸ್ಫಾರ್ಮರ್ ಬೇಕಾದ್ರೆ ತಿರ್ಗಿ ತೆಗ್ಸೋಣ, ಹಾಕ್ಸೋಣ ನೀವೆಲ್ಲ.
ಆ ಟ್ರಾನ್ಸ್ಫಾರ್ಮರ್ ಒಂದು ಸ್ವಲ್ಪ ತೆಗ್ಸಿ ಆ ಕಡೆಗೆ ಹಾಕ್ಬೋದು. ಹ್ಞೂ ಅಣ್ಣ.
ಇದು ಹೈಟ್ ಮಾಡಬೇಕು.
ಅಣ್ಣ, ಹೈಟ್ ಆಗುತ್ತೆ ಅಣ್ಣ. ಇನ್ನು ಇದು ಇದು ಇವಾಗ ಒಂಬತ್ತು ಅಡಿ ಹೈಟ್ ಆಗುತ್ತೆ ಇದು ಇವಾಗ.
ಎಷ್ಟು ಎಷ್ಟು ಹೈಟ್ ಕೆಳಗಡೆ
ಹಾಂ, ಕೆಳಗಡೆಯಿಂದ ಇದು ಇವಾಗ ಕಡಿಮೆ ಇದೆ.
ಎಷ್ಟಿದೆ ಇದು?
ಇದು ಇವಾಗ ಆರು ಅಡಿ ಇದೆ.
ಆರು ಅಡಿ ಇದೆ, ನಾವು ನಾಲ್ಕು ಅಡಿ ಬರುತ್ತೆ.
ಇನ್ನು ನಾಲ್ಕು ಅಡಿ ಮೇಲೆ ಹೈಟ್ ಬರುತ್ತೆ. ಈ ಕಡೆ ಸೈಡಲ್ಲಿ ರ್ಯಾಂಪ್ ಬರುತ್ತೆ, ಇದೊಂದು ಸ್ವಲ್ಪ ರೋಡ್ ಆಗುತ್ತೆ ಅಣ್ಣ.
ಇದೆಲ್ಲ ಟ- ಇದು
ಹ್ಞೂ ಅಣ್ಣ.
ಓಕೆ. ಅದ್ರಲ್ಲಿ ಎಲ್ಲ ಜನರಲ್ ಯಾವ್ಯಾವ ಕಮ್ಯುನಿಟಿ ಅಂತನ ಎಲ್ಲ ಇದೆ. ದೇವರಾಜ ಅರಸು ನಿಗಮದ ಹದಿಮೂರು ಬೋರು, ಒಕ್ಲಿಗರದು ಹನ್ನೊಂದು ಬೋರು, ವಿಶ್ವಕರ್ಮ ಒಂದು ಬೋರು, ಲಿಂಗಾಯತರಿಗೆ ಐದು ಬೋರು, ಮಡಿವಾಳ ಎರಡು ಬೋರು, ಆಮೇಲೆ ಆ, ಅಲಮಾರಿ ಗೊಲ್ಲ ಎರಡು ಬೋರು, ಟೋಟಲ್ ಆಗಿ ಮೂವತ್ತೈದು ಬೋರು. ಇದರಲ್ಲಿ ಆಲ್ಮೋಸ್ಟ್ ಎಲ್ಲ ಹೇಳಕ್ ಹೋದ್ರೆ ಇದು ಜನರಲ್ಗೆ ಸಂಬಂಧಪಟ್ಟಿದ್ದು, ಬ್ಯಾಕ್ವರ್ಡ್ ಅಂಡ್ ಜನರಲ್ಲು ಎರಡು ಬರುತ್ತೆ. ಮೂವತ್ತೈದು ಬೋರು. ಇದು ಆ, ವಿಶ್ವಕರ್ಮ ಆಚಾರ್ಯರು, ವಿಶ್ವಕರ್ಮ ಆಚಾರ್ಯರು ಒಂದೇ ಬೋರ್ ಇರೋದು. ಆ ಒಂದೇ ಬೋರ್ ಇಲ್ಲೇ ಪೂಜೆ ಮಾಡಬೇಕು ಅಂತ ಮಾರ್ಜಿನಲ್ಲಿ ಪಂಚಾಯತಿ ಮಾರ್ಜಿನಲ್ಲಿ ಇದ್ರೆ ಇಲ್ಲಿ ಮಾಡಿ ಅವ್ರಿಗೆ ಒಳ್ಳೆ ನೀರು ಬರಲಿ. ಮೂವತ್ತೈದು ಬೋರ್ ಇವತ್ತಿಂದ ಒಂದಿಲ್ಲಿ ಪೂಜೆ ಮಾಡಿದ್ವಿ. ಮೂವತ್ತೈದು ಬೋರು ಕಂಟಿನ್ಯೂ ಆಗಿ ಎಲ್ಲ ಡ್ರಿಲ್ಲಿಂಗ್ ಆಗುತ್ತೆ.
ಅಷ್ಟು ಅಷ್ಟು ಎಷ್ಟು ವೆಚ್ಚದಲ್ಲಿ ಸರ್?
ಟೋಟಲ್ ಅಮೌಂಟು
ಸರ್, ನಾಲ್ಕು ಒಂದು ಬೋರ್ವೆಲ್ಗೆ ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ ಇದೆ ಸರ್.
ಒಂದು ಬೋರ್ವೆಲ್ಗೆ ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ.
ಹಾಂ ಸರ್.
ಒಂದು ಬೋರ್ವೆಲ್ಗೆ ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ ಎಲ್ಲ ಸೇರಿಸಿ ಎಲ್ಲ ಸೇರಿಸಿ ನಾಲ್ಕೈದು ಸಾವಿರ.
ಮೋಟ್ರು ಎಲ್ಲ ಸೇರಿಸಿ ಮೋಟ್ರು.
ಸ್ವಲ್ಪ ಹೆಚ್ಚು ಕಮ್ಮಿನೂ ಹಾಕ್ಬೋದು. ಸ್ವಲ್ಪ ಒಂದು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಜಾಸ್ತಿ ಆದ್ರೆ ಅವ್ರು ಹಾಕೊಳ್ತಾರೆ, ಇಲ್ಲ ಇಪ್ಪ ಕಮ್ಮಿ ಆದ್ರೆ ಗೊತ್ತ ಹಂಗೆ ಸ್ವಲ್ಪ ಬ್ಯಾಲೆನ್ಸಿಂಗ್ ಆಗುತ್ತೆ. ಯಾಕಂದ್ರೆ ನೀರು ಇವಾಗ ಇಷ್ಟಲ್ಲೇ ಸಿಗುತ್ತೆ ಅಂತ ನಾವು ಹೇಳಕ್ಕಾಗಲ್ವಲ್ಲ. ಒಂದು ನಾನೂರು ಅಡಿ ಐನೂರು ಅಡಿಯಲ್ಲಿ ಸಿಗೋಗ್ಬಿಟ್ರೆ ಈ ಕಾಸಲ್ಲೇ ಮಿಕ್ಕುತ್ತೆ. ಎಂಟ್ನೂರು ಅಡಿ ಸಾವಿರ ಅಡಿ ಹೋಗ್ಬಿಟ್ರೆ ಸ್ವಲ್ಪ ಶಾರ್ಟೇಜ್ ಆಗುತ್ತೆ. ಹಂಗೆ ರೈತರು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಇದು ಮಾಡ್ಕೋಬೇಕು ಅಂತ ಒಂದು ಆಸೆ. ಇದು ನೀರು ಬೀಳಲಿ, ಮೂವತ್ತೈದು ಬೋರಲು, ದೇವ್ರು ಒಳ್ಳೇದು ಮಾಡಲಿ, ನಮ್ಮ ರೈತರನ್ನ ಕಾಪಾಡಲಿ ಅಂತ ನಾನು ಬೇಡ್ಕೊಳ್ತೀನಿ.